ಜಾರಿತ್ತೆ ಜಾರಿಲ್ಲ. Welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ ಮಧ್ಯಾಹ್ನ ನಾಲ್ಕು ಗಂಟೆ ಆಗ್ತಾ ಬಂತು. ಸಾರಿ, ನಾಲ್ಕು ಗಂಟೆನೇ ಆಗ್ತಾ ಬಂತು. ಇವಾಗ ಸ್ವಲ್ಪ ಒಂದು ಕಡೆ ಹೋಗ್ಲಿಕ್ಕಿತ್ತ, ಎಲ್ಲಿ ಏನಂತ ಮತ್ತೆ ತೋರಿಸ್ತೀನಿ, ಮತ್ತು ಏತಕ್ಕೆ ಏನಂತ ಅದು ಕೂಡ ಎಷ್ಟೊತ್ತಾಗ್ತದೆ ನೋಡು, ಆವಾಗ ಹೇಳ್ತೀನಿ. ಇವಾಗ ಪುರ್ಸೊತ್ತಿಲ್ಲ ಹೇಳಲಿಕ್ಕೆ. ಇನ್ನು ಬನ್ನಿ ಹೋಗುವ. ತೂ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ ನಾನು. ನಿನ್ನೆ ಎಲ್ಲಿಗೆ ಹೋಗಿತ್ತಂದರೆ ಕೋಟ ಹನುಮಾನ್ ಸಿಲ್ಕಿಗೆ ಹೋಗಿತ್ತೆ. ಯಾಕೆ ಹೋಗಿತ್ತಂದರೆ ನಾಡ್ದು ಶುಕ್ರವಾರ ನಮ್ಮದು ಆಯುರ್ವೇದಿಕ್ಕಿಂದ ಸೇರಿದ್ನಲ್ಲ ನಾನು, ಅದರಲ್ಲಿ ಮೀಟಿಂಗ್ ಉಂಟಾಯ್ತಾ ಬೊಂಬೈಯಲ್ಲಿ. ಅದಕ್ಕೋಸ್ಕರ ಯಾವತ್ತಂದರೆ ಶುಕ್ರವಾರ ನೈಟ್ ಇಲ್ಲಿಂದ ಹೊರಡೋದು, ಶನಿವಾರ ಆದಿತ್ಯವಾರ ನೈಟ್ ಅಲ್ಲಿಂದ ರಿಟರ್ನ್. ಒಟ್ಟು ಮೂರು ರಾತ್ರಿ ಆಗ್ತದೆ, ಎರಡು ರಾತ್ರಿ ಟ್ರೈನ್ ಆಗ್ತದೆ, ಒಂದು ರಾತ್ರಿ ಅಲ್ಲಾಗ್ತದೆ. ಫಸ್ಟಿಗೆ ನಾನು ಹೋಗ್ತಾ ಇರಲಿಲ್ಲ, ಹೋಗ್ಬೇಕು ಅನ್ಕೊಂಡು ಇರಲಿಲ್ಲ. ಯಾಕಂದರೆ ಕಾರಣ ಶೌರ್ಯ ಇದ್ನಲ್ಲ, ಅವ್ನು ಬಿಟ್ಟು ಹೋಗ್ಲಿಕ್ಕೆ ಆಗ್ತಿಲ್ಲ ಅನ್ಕೊಂಡೆ. ರಾತ್ರಿಗೆಲ್ಲ ಯಾರು ಇಲ್ದಿದ್ದೀರ ಅವ್ನಿಗೆ ಮಲ್ಕೊಳ್ಳಿಕ್ಕೆ ಅಂದರೆ ಅಮ್ಮನಿಗೆ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಹೋಗಿರಲಿಲ್ಲ. ತುಂಬ ಒಂದು ತಿಂಗ್ಳು ಹಿಂದೆನೇ ಎಲ್ಲ ಆಗಿತ್ತೆಲ್ಲ ಟಿಕೆಟ್ ಎಲ್ಲ ಮಾಡ್ಲಿಕ್ಕೆ ಹಿಡಿದೆ. ನಂದು end end last end end ಇದ್ದ ಹಾಗೆ ಟಿಕೆಟ್ ಮಾಡಿರೋದು ನಾನು. ನಮ್ಮ ಅಕ್ಕ ಏನಾಯ್ತಂದ್ರೆ ಸೋಮವಾರ ಹೋಗುದಿದ್ದಿತ್ತು. ಸೋಮವಾರ ಅವಳು ಹೋಗಲಿಲ್ಲ, ಅವಳ ಫ್ರೆಂಡ್ ಮನೆಗೆಲ್ಲ ಹೋಗಿದ್ಲಾಯ್ತಾ, ಹೋಗಲಿಲ್ಲ ಆಯ್ತು. ಅದಕ್ಕೋಸ್ಕರ ಅವಳು ಇವತ್ತು ಹೋತಿಲ್ಲ ಅಂತ ಅಂದ ಅಂದ ಕಾರಣ ನಾನು ಅಂದ್ಕೊಂಡೆ ಹಂಗಾರೆ ಇವತ್ತು ಆದಿತ್ಯವಾರ ಹೋತ್ಲ ಹಂಗಾರೆ ಈ ವಾರ ಈ ವಾರ ಎಲ್ಲ ಇದ್ಲು, ನಂಗೆ ಹಂಗಾರೆ ಹೊಪ್ಪಕ್ಕೆ ಈಸಿ ಆಯ್ತು. ಮತ್ತು ಶೌರ್ಯನ ಫೋನ್ ಸ್ವಲ್ಪ ಎಲ್ಲ ಇತ್ತಲ್ಲ ಅವಳ ಹತ್ರ, ಕೊಟ್ಟು ಊಟ ಮಾಡಿಸ್ಲಿಕ್ಕೆಲ್ಲ ಹೆಲ್ಪ್ ಆಗ್ತದೆ ಅಂತ. ಅವಂದು ಮತ್ತೆಂತ ಅಲ್ಲ, ಊಟ ಮಾಡೋದಿಲ್ಲ ಅವ್ನು ಬೇರೆಯವ್ರ ಕೈಲಿ.
ನಾನೇ ಊಟ ಮಾಡಿಸ್ಬೇಕು. ಸ್ವಲ್ಪ ಹೆದರ್ಸಿ ಬದರ್ಸಿ ಊಟ ಮಾಡಿಸ್ತೀನಿ, ಇಲ್ಲಾಂದರೆ ಊಟನೇ ಮಾಡೋದಿಲ್ಲ ಅವನು. ಹಾಗಾಗಿ ಆ ಥರ ಅಂದ್ಕೊಂಡದ್ದು ನಾನು. ಅಂದ ಮತ್ತು ನಮ್ಮ ಮೇಡಮ್ಮು ಟಿಕೆಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೆ, ಮತ್ತು ಬೇಗ ಹೇಳ ಬೇಗ ಹೇಳಂತ ಫೋನ್ ಮಾಡ್ತಾಯಿದ್ರು ಅವಾಗವಾಗ. ಅದಕ್ಕೆ ಮತ್ತೆ ಅಮ್ಮ ಅಡ್ಡಿಲ್ಲ ಹೋಗಂತ ಹೇಳಿದ್ಲ, ಅದಕ್ಕೆ ನಾನು ಮತ್ತೆ ಟಿಕೆಟ್ ಮಾಡಿಸ್ದೆ. ಕಡೆಗೆ ಬ ಅಕ್ಕ ಬಂದು ಹೇಳ್ತಾಳೆ, ನಾನು ಮಂಗಳವಾರ ನಾಳೆನೇ ಹೋಗ್ಬೋದಂದು ಟಿಕೆಟ್ ಆಯ್ತಂದು ಹೇಳ್ದಾಳೆ. ನನಗೆ ತಲೆ ವಿಷಯ ಹೋಯ್ತು, ಶೇ ಇದು ಹತ್ತು ಅಲ್ಲ ಇತ್ತು ಅಲ್ಲ ಈ ಥರ ಆಗೋಯ್ತಲ್ಲ ಅಂತ ತಲೆ ವಿಷಯ ಹೋಯ್ತು. ಕಡೆ ಮತ್ತು ಮಾಯಿಗೆ ಫೋನ್ ಮಾಡಿದೆ, ಮಾಯಿ ಹಂಗಾರೆ ನಾನು ಬರ್ತೆ ಒಂದು ಎರಡು ಮೂರು ದಿನ ಅಂತ ಹೇಳಿದ್ರು. ಇನ್ನು ಎಂತ ಆಗ್ತದೋ ಗೊತ್ತಿಲ್ಲ, ಹೋತ್ನೋ ಇಲ್ಲೋ ಅದು ಕರೆಕ್ಟ್ ಅಂದರೆ ಇವತ್ತು ಫೋನ್ ಮಾಡಿದ್ರೆ ಮಾಯಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರು. ಅವ್ರಿಗೆ ಸ್ವಲ್ಪ ತಲೆನೋವು, ಕಿವಿಯೆಲ್ಲ ಆಪ್ರೇಷನ್ ಆಗಿದ್ದಾಯ್ತು, ಅದಕ್ಕೋಸ್ಕರ ತಲೆ ಭಾರ ಅಂತಲೇ ಹೇಳ್ತಿದ್ರು. ಅದೇ ಈಗ ಟೆನ್ಷನ್ ಆಗ್ತಾ ಉಂಟು. ಟಿಕೆಟ್ ಮಾಡೋದು ಮಾಡಿದೆ, ಒಂದು ಸತುತ್ರ ಇಲ್ಲಲ್ಲ ಅಂತ ಅಂದ್ಕೊಳ್ತಿದ್ದೆ. ಅಮ್ಮನಿಗೆ ಒಬ್ಳಿಗೆ ಹಾಕೊಳ್ಳಿಕ್ಕೆ ಆಗೋದಿಲ್ಲ, ಅಮ್ಮ ಹಾಲು ಕರೀಲಿಕ್ಕೆ ಉಂಟು, ಮತ್ತು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅವನ್ನೊಬ್ಬಳನ್ನೇ ಹಾಕೊಂಬಕಾತಿಲ್ಲ, ಮತ್ತೆ ಯಾರು ಇದ್ರೆ ಪರವಾಗಿಲ್ಲಲ್ಲ, ನೋಡ್ಬೇಕು ಏನೆಲ್ಲ ಆಗ್ತದೆ ಅಂತ. ಅದೇ ಬೊಂಬೈಗೆ ಹೋಗ್ಬೇಕಂತ ನಿನ್ನೆ ಶಾಪಿಂಗ್ ಇದ್ದಿತ್ತು. ನಂದೇನು ಇರಲಿಲ್ಲ, ನಾನು ಹೀಗೆ ಸುಮ್ಮನೆ ನನಗೆ ಏನಾದರೂ ಕ್ಲಿಪ್ಪಿಂಗ್ ತೆಗಿಲಿಕ್ಕೆ ಆಗ್ತದಲ್ಲ, ನನ್ನ ವ್ಲಾಗಿಗೆ ಆಗ್ತದ ಅಂತ ಹೋಗಿರೋದು. ನಂಗೊಂದು ಜೀನ್ಸ್ ಬೇಕಿತ್ತು, ಅದು ನಮ್ಮ ಅಕ್ಕ ನೆಕ್ಸ್ಟ್ ಮಂತ್ ತಂದು ಕೊಡ್ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿಕೊಡ್ತೆ ಅಂತ ಹೇಳಿದ್ಲು. ಇಲ್ಲಿ ಪಾಕೆಟೆಲ್ಲ ಬರ್ತದೆ, ನಾನು ಒಂದ್ಸಲ ತೋರಿಸಿದ್ದೆ ನೋಡಿ ಆ ರೀತಿದು. ಕಡೆಗೆ ನಿನ್ನೆ ಹೋದ್ನಲ್ಲ, ಕಮ್ಮಿ ರೇಟ್ ರೇಟಿಗೆ ಸಿಕ್ಕಿತ್ತು ನಂಗೆ ಆರುನೂರೈವತ್ತು ರೂಪಾಯಿಗೆಲ್ಲ ಒಳ್ಳೊಳ್ಳೆ ಜೀನ್ಸ್, ಬ್ರ್ಯಾಂಡೆಡ್ ಜೀನ್ಸ್ ಎಲ್ಲ ಒಳ್ಳೆ ಆರುನೂರೈವತ್ತಕ್ಕೆಲ್ಲ ಇದ್ದಿತ್ತು. ಒಂದೇ ಜೀನ್ಸ್ ತಗೊಂಡೆ ನಾನು, ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ, ಸ್ವಲ್ಪ ಟೈಮ್ ಬಿಟ್ಟು ಶೇರ್ ಮಾಡ್ಕೊಳ್ತೀನಿ, ಯಾಕಂದರೆ ಇನ್ನೂ ಕೆಲಸ ಆಗಬೇಕು. ವ್ಲಾಗ್ನ ಶುರು ಮಾಡುವಂತ ಮಾಡಿರೋದು ಅಷ್ಟೇ. ಅದೇ ಹೇಳಿದ್ನಲ್ಲ, ಒಂದು ಜೀನ್ಸ್ ತಗೊಂಡೆ, ಮತ್ತು ಒಂದು ಡ್ರೆಸ್ ನಮ್ಮ ಮೇಡಮ್ ತಗೊಂಡಿದ್ರು ಆಯಿತಾ, ಅದು ಸ್ಲೀವ್ಲೆಸ್ ಆಯಿತಾ ಅಂತ ನನಗೆ ಇಷ್ಟ ಆಯಿತು, ತಗೊಂಡೇ ಬಿಟ್ಟೆ ನಾನು, ಆಚೆ ನೋಡಲೇ ಇಲ್ಲ. ಇವಾಗ ಮನೆಗೆ ಬಂದು ನೋಡಿದ್ರೆ ಅದು ಮತ್ತೊಂದು ಥರ ಆಯ್ತು, ಅದನ್ನು ನಾನು ತೋರಿಸ್ತೀನಿ. ಮತ್ತು ಒಂದು ಜೀನ್ಸ್ ತಗೊಂಡೆ, ಒಂದು ಬೆಲ್ಟ್ ಬೇಕಿತ್ತು, ಒಂದು ಬೆಲ್ಟ್ ಮಾತ್ರ ಇದ್ದಿತ್ತು, ಅದು ಶೌರ್ಯ ತುಂಡು ಮಾಡಿ ಹಾಕಿದ್ದೆ, ಅದಕ್ಕೋಸ್ಕರ ಒಂದು ಬೆಲ್ಟ್ ಬೇಕಿತ್ತು, ಅದೊಂದು ತಗೊಂಡೆ. ಮತ್ತೆಂತ ಶಾಪಿಂಗ್ ಮಾಡಲಿಲ್ಲ ನಾನು. ಹಾಗೆ ಚಿಕ್ಕಮ್ಮ ಅವರೆಲ್ಲ ಒಂದಿಷ್ಟು ಬಟ್ಟೆ ತಗೊಂಡಿದ್ದಾರೆ, ಚಿಕ್ಕಮ್ಮ ಮತ್ತು ಇನ್ನೊಬ್ಬರು, ಹಾಗೆ ಮೇಡಮ್ ಎಲ್ಲ ಮೂರು ಜನ ಒಂದೇ ಕಲರ್ ಚೂಡಿದಾರ ಹಾಕ್ತಾರೆ, ಒಂದೇ ಕಲರ್ ಡ್ರೆಸ್ ತಗೊಂಡಿದ್ದೆ ನಾನು. ನಾನು ತಗೊಂಡಿಲ್ಲ, ಎಂತಕ್ಕಂದರೆ ಡ್ರೆಸ್ ಆಲ್ರೆಡಿ ಇತ್ತು, ಮತ್ತು ಮೊನ್ನೆ ಅಕ್ಕ ತಂದಿಲ್ಲ, ನಾನು ಮೊನ್ನೆ ಎರಡು ಡ್ರೆಸ್ ತಗೊಂಡೆ, ಮತ್ತು ಎಂಥ ಡ್ರೆಸ್ ಡ್ರೆಸ್ ಅಂತ ತಗೊಂಡಿಲ್ಲ ನಾನು, ನನಗೆ ಬೇಡ ಅಂತ ಹೇಳಿದೆ. ಅವ್ರು ತಗೊಂಡ್ರು ನೋಡಿ, ಅದೇ ಪ್ಯಾಟರ್ನಲ್ಲಿ ನನ್ನ ಹತ್ರ ಉಂಟು ಸ್ಕೈ ಬ್ಲೂ ಕಲರ್, ನಿಮ್ಮ ಹತ್ರ ಸ್ವಲ್ಪ ದಿನ ಹಿಂದಿನ ವ್ಲಾಗ್ನಲ್ಲಿ ನಾನು ತೋರಿಸಿದ್ದೆ, ಸೇಮ್ ಉಂಟಾಯ್ತಾ, ಅದು ಕಲರ್ ಮಾತ್ರ ಚೇಂಜ್. ನೋಡು ಏನೆಲ್ಲ ಆಗ್ತದೆ. ಅವತ್ತು ಹೋಗೋದೆಲ್ಲ ಇದ್ದರೆ ನಾನು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿನ ಮೀಟಿಂಗ್ ಇರ್ಬೋದು, ಮತ್ತು ವಾಟರ್ ಪಾರ್ಕ್, ಮತ್ತು ಡಿ ಜೆ ಡಾನ್ಸ್ ಎಲ್ಲ ಉಂಟಂತ ಹೇಳಿದ್ರು. ನೋಡ್ಬೇಕು, ಶೌರ್ಯನ ಬಿಟ್ಟು ಹೋಗೋದು ಈಗ ಬೇಜಾರಾಗ್ತಾ ಉಂಟು ನನಗೆ. ಸ್ವಲ್ಪ ಅಡ್ಜಸ್ಟ್ ಆಗ್ತಾನ ಅಂದರೆ ಅಮ್ಮ ಇಲ್ದಿದ್ದು ಅವನಿಗೆ ಅಡ್ಜಸ್ಟ್ ಆಗಬೇಕಲ್ಲ, ದಿನಾ ನನ್ನೊಟ್ಟಿಗೆ ಇರ್ತಾನಲ್ಲ, ಒಂದು ಸ್ವಲ್ಪ ಅಡ್ಜಸ್ಟ್ ಆಗಬೇಕಲ್ಲ. ಹಾಗಾಗಿ ಏನೆಲ್ಲ ಆಗ್ತದೆ ಗೊತ್ತಿಲ್ಲ. ಇವತ್ತು ರಾಘವೇಂದ್ರ ಸ್ವಾಮಿ ಆರಾಧನೆ ಎಲ್ಲ ನಮ್ಮ ಕಡೆ ಎಲ್ಲ ಹೋಗ್ತಾ ಇದ್ರು. ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಇಲ್ಲಿ ನಮ್ಮ ಉಪ್ಪುಂದದಲ್ಲಿ ಉಂಟು, ನಾ ನೋಡ್ಬೇಕು ಅಮ್ಮ ಬಂದರೆ ಹೋಗುವ ಅಂತ. ನಿನ್ನೆ ನಾನು ಶೌರ್ಯನ ಕರ್ಕೊಂಡು ಹೋಗಿದ್ದಾಯ್ತು. ಮತ್ತು ಬೊಂಬೈಗೆಲ್ಲರೂ ಹೋದರೆ ಮೂರು ದಿನ ಬಿಟ್ಟು ಹೋಗ್ತೀನಲ್ಲ ಅವನ್ನ, ಮತ್ತು ಇಲ್ಲಿಗಾದರೂ ಕರ್ಕೊಂಡು ಹೋಗೋ, ಪಾಪ ಬೇಜಾರಾಗಿ ಮಾಡ್ಕೊಂಡಿರ್ತಾನಂತ ನಿನ್ನೆ ಎತ್ಕೊಂಡೋಗಿದ್ದೆ. ಅಯ್ಯೋ ನಂಗೆ ಮೊದಲೇ ಬೆನ್ನು ನೋವಲ್ಲ, ಆದರೂ ಪರವಾಗಿಲ್ಲ ಅಂದು ಎತ್ಕೊಂಡೋಗಿ ಪಾಪ ಏನು ರಗಳೆ ಕೊಡಲಿಲ್ಲ. ಅಲ್ಲೆಲ್ಲ ಓಡಾಡ್ತಾ ಓಡಾಡ್ತಾ ಇದ್ದಿದ್ದ. ಅವನಿಗೊಂದು ಶರ್ಟ್ ನೋಡಿದೆ ಆಯ್ತು, ತುಂಬ ಇಷ್ಟ ಆಯ್ತು ಆ ಶರ್ಟ್. ನಾನು ಪಿಕ್ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಆರ್ ಅದು ಬ ಖಾಲಿ ಒಂದು ಜೀನ್ ಶರ್ಟಿಗೆ ಎಂಟುನೂರೈವತ್ತು ರೂಪಾಯಿ ಹೇಳಿದ್ರು. ನಂಗೆ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಬೇಡ ಅಕ್ಕ ಹೇಳಿದ್ಲು, ಬೇಡ ಅವನು ಎಲ್ಲಿಗೂ ಹೋತಿಲ್ಲ, ಎಂಟುನೂರೈವತ್ತು ರೂಪಾಯಿ ಬರೀ ಶರ್ಟಿಗೆ ಕೊಟ್ಟು ಕೊಡುವಂಥದ್ದು ಅಂತ ಇಲ್ಲಲ್ಲ, ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ಲು. ಎಂತ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಬಿಟ್ಟು ಬಂದೆ. ಇನ್ನು ನಿಮ್ಮ ಜೊತೆ ಮಾತಾಡಲಿಕ್ಕೆ ಆಮೇಲೆ ಸಿಗ್ತೀನಿ. ಗುಂಡ ಕಣಿ ನಮ್ಮನೆ, ಅವನಿಗೆ ಗುಂಡ ಬಾ ಅಂತ ಹೇಳಿದರೆ ಸಾಕು, ಎಲ್ಲಿದ್ದರೂ ಓಡಿ ಬರ್ತಾನೆ. ತಂದ ಒಂದು ರಾತ್ರಿ ಒಳಗೆ ಸಹ ಗುಂಡ ಅಂತ ಹೇಳಿದರೆ ಸಹ ಎಲ್ಲಿದ್ದರೂ ಓಡಿ ಬರ್ತಾನೆ. ಗುಂಡು ಗುಂಡು ಏ ಗುಂಡು, ಯಾಕೆ ನಂಗೆಂತ ಕೋಲ ಎಬ್ಬಿಯ ನಿಂತಮ್ಮನ? ಹೋಗ್ ಹೋಗ್ ಅವನದಲ್ಲಿ ಹೋಗ್, ಆಡು ಹೋಗ್ ಹೋಗ ಅವನದಲ್ಲಿಗೆ ಹೋಗ್ ಹೋಗ್ ಹೋಗ ಹೋಗ ಅವನದಲ್ಲಿ ಹೋಗ್ ಆಡು ಹೋಗ್. ನೋಡಿ, ನಾನು ನಿಮಗೆ ಶೇರ್ ಮಾಡ್ಕೊಳ್ಬೇಕು ನಾನು ಏನೇನು ತಂದೆ ಅಂತ ಹೇಳಿದ್ದೆ ಆಯಿತು, ಶೇರ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗ್, ಇದು ಮೂರನೇ ದಿನ ಅದು ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ಹಾಗೆ ಒಂದಷ್ಟು ಐಟಮ್ನೆಲ್ಲ ನಿಮ್ಗೆ ತೋರಿಸ್ಲಿಕ್ಕಿದ್ದಿತ್ತು, ಕೆಲಸ ಎಲ್ಲ ಆಯ್ತು. ಹಾಗಾಗಿ ಇವಾಗ ತೋರಿಸುವ ಅಂತ ಬಂದೆ, ಮತ್ತು ವೀಡಿಯೋನು ಕೂಡ ಎಂಡ್ ಮಾಡುವ ಅಂತ ಬಂದೆ. ಫಸ್ಟಿಗೆ ಸೀರೆನೆಲ್ಲ ತೋರಿಸ್ಬಿಡ್ತೀನಿ ಆಯಿತಾ. ಅಮ್ಮನಿಗೆ ಒಂದಷ್ಟು ಬಾಣಂತನ ಸೀರೆಗಳು ಬಂದಿತ್ತು, ಅದರಲ್ಲಿ ಚಂದ ಚಂದ ಸೀರೆ ಎಲ್ಲ ಉಂಟು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ. ಫಸ್ಟಿಗೆ ಈ ಸೀರೆ ನೋಡಿ, ಇದು ಒಂದೆರಡು ದಿನ ಆಯಿತು ಬಂದು. ಎಷ್ಟು ಚಂದ ಉಂಟಂದರೆ ಚಿಟ್ಟೆ ಚಿಟ್ಟೆಯಾಗಿ ತುಂಬ ಚೆನ್ನಾಗುಂಟು. ಆದರೆ ಇದೊಂದು ಸ್ವಲ್ಪ ಓಲ್ಡ್ ಫ್ಯಾಷನ್ ಆಯಿತು. ಇದು ಬಂದು ನಮ್ಮ ಅಕ್ಕ ತಗೊಂಡ್ರಾಯ್ತಾ ಬಾಣಂತನಕ್ಕೆ ಬಂದ ಸೀರೆ. ಇದಕ್ಕೆ ಇದಕ್ಕೆ ಈ ಸೀರೆಗೋಸ್ಕರ ನಾನು ಅಕ್ಕ ಸ್ವಲ್ಪ ಜಗಳನೇ ಮಾಡಿತ್ತು. ಒಂದ್ಸಲ ನಾನು ಬೇಕಂದು, ಒಂದ್ಸಲ ಅವಳು ಬೇಕಂದು. ಒಂದ್ಸಲ ಅವಳೇನು ಏನು ಹೇಳ್ತಾಳೆ ಅಂದರೆ, ಎಲ್ಲ ಸೀರೆ ನೀನೇ ಇಟ್ಕೊಂಡೆ, ಈ ಸೀರೆನಾರು ನಾನು ಇಟ್ಕಂತೆ ಅಂತ ಹೇಳಿದ್ಲು. ಮತ್ತು ಇರಲಿ ಅವಳು ಇಟ್ಕೊಳ್ಳಿ ಅಂತ ಅವಳಿಗೆ ಕೊಟ್ಟಿರೋದು. ಮತ್ತು ಡಿಸೈನ್ ಎಲ್ಲ ಚಂದ ಉಂಟಲ್ಲ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ. ಇದು ಬಂದು ಅಕ್ಕನ ಸೀರೆ, ತುಂಬ ಚೆನ್ನಾಗುಂಟು. ಸೈಡಿಗೆಲ್ಲ ಈ ರೀತಿ ಕೊಟ್ಟಿದ್ದಾರೆ ನೋಡಿ, ಹೇಗುಂಟು ಈ ಸೀರೆ ಅಂತ ಹೇಳಿ ಆಯಿತಾ. ಹಾಗೆ ಇನ್ನೊಂದು ಸೀರೆ ಬಂದು, ಮಳೆ ಬಂತಾಯ್ತಾ, ಅದಕ್ಕೋಸ್ಕರ ಎಲ್ಲಿ ನೋಡಿದರೂ ನೀರು, ಒಂದು ಕಡೆ ಇಟ್ಕೊಂಡಿದ್ದೀನಿ ತೋರಿಸ್ತೆ. ಇನ್ನೊಂದು ಬಂದು ಈ ಸೀರೆ, ಇದು ಸಖತ್ ಉಂಟಾಯ್ತಾ. ಇದೊಂಥರ ಗೋಲ್ಡ್ ಮತ್ತು ಒಂಥರ ಕಲರ್. ಈಗಳೆಲ್ಲ ಮದುವೆಗೆ ಹೆಣ್ಣಿಗೂ ಕೂಡ ಇದೇ ರೀತಿ ಸೀರೆ ಉಡ್ತಾರೆ. ಇದೊಂದು ಸೀರೆ ಹೇಗುಂಟು ಅಂತ ಹೇಳಿ. ನಿಮಗೆ ಮೂರು ಸೀರೆ ತೋರಿಸ್ತೀನಿ ಒಟ್ಟು. ಈ ಮೂರು ಸೀರೆಯಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ ಆಯಿತಾ. ಈ ಸೀರೆ ಸ್ವಲ್ಪ ದಪ್ಪ ಆಯಿತಾ, ಮದುವೆಗಳಿಗೆ ಮಾತ್ರ ಉಡುವಂಥ ಸೀರೆ ಇದು. ಕಾಲಲ್ಲಿ ಇಷ್ಟು ಅಗಲ ಬರ್ತದೆ, ಮತ್ತು ಈ ಮುಂದೆ ಇಲ್ಲಿ ಇಷ್ಟು ಸಣ್ಣದು ಸೀರೆ ತುಂಬ ಚೆನ್ನಾಗುಂಟು. ಇದೇನು ಹೊಲ್ಕೊಳ್ಳೋದಿಲ್ಲ ನೋಡು, ಅಕ್ಕ ಆದರೆ ಅಕ್ಕ, ನಾನಾದರೆ ನಾನೇ, ಇದನ್ನೇನು ಹೊಲ್ಲುವುದಿಲ್ಲ. ಹಾಗೆ ಈ ಸೀರೆ ನಂಗೆ ತುಂಬ ಇಷ್ಟ ಆಯ್ತು ಆಯಿತಾ. ಈ ಸೀರೆ ಇದೊಂದು ಸ್ವಲ್ಪ ದಿನ ಆಯ್ತು ಕೊಟ್ಟು, ಇದನ್ನು ಬಿಡಿಸಿ ಡಿಸೈನ್ ಎಲ್ಲ ಆಚೀಚೆ ಆಯ್ತು. ಈಗ ತೋರಿಸ್ತೀನಿ ನೋಡಿ ಯಾವ ರೀತಿ ಉಂಟಂತ. ಈ ಥರ ಆಯ್ತು, ಎಂತೆಲ್ಲ ಆಯ್ತು ಇವಾಗ. ಮತ್ತೆ ಮಡ್ಚುತ್ತೀನಿ ಇವಾಗ ಒಂದು ಸ್ವಲ್ಪ ಹಾಗೆ ನಿಮ್ಗೆ ತೋರಿಸು ಅಂತ. ನೋಡಿ ಈ ಸೀರೆ, ಇದು ನನಗೆ ತುಂಬ ಇಷ್ಟ ಆಯಿತು. ಒಂಥರ ಹಳೆಯ ಸೀರೆ ಥರ ಉಂಟು, ಆದರೂ ತುಂಬ ಚೆನ್ನಾಗುಂಟು ಈ ಸೀರೆ ಆಯಿತಾ. ಇದು ಡಬಲ್ ಕಲರ್, ಈ ಥರ ಹೀಗೆ ಇಟ್ಟರೆ ಗ್ರೀನ್ ಕಲರಲ್ಲಿ ತೋರುತ್ತೆ, ಹೀಗೆ ಮಾಡಿದರೆ ನೀಲಿ ಕಲರ್ ಕಾಣಿಸುತ್ತೆ. ಮೊಬೈಲಲ್ಲಿ ಕ್ಯಾಮ್ರಾ ಹೇಗೆ ಕಾಣಿಸ್ತಿತ್ತು ಗೊತ್ತಿಲ್ಲ, ಆದರೆ ಸೀರೆ ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಲೈಟ್ ವೆಯ್ಟ್ ಆಯಿತಾ. ಇಲ್ಲಿ ನೋಡಿ ಎಷ್ಟು ಲೈಟ್ ವೆಯ್ಟ್ ಅಂದರೆ ಇದು ಈ ಥರ ಬಂದಿತ್ತು ನೋಡಿ. ಅಸ್ಲಿ ಎಂಥದ್ದು ಕೈಯೂ ಇದೇ ಥರ ಬಂದಿತ್ತು ಮತ್ತು ಸೆರಗು ಇದೇ ಥರ ಬಂದಿತ್ತು. ತುಂಬ ಚೆನ್ನಾಗುಂಟು ಈ ಸೀರೆ. ನಾನು ಇಟ್ಕೊಂಡೆ, ಇದನ್ನು ನಾನು ಹೊಲಿಸ್ಕೊಳ್ಬೇಕು. ಸೀರೆ ನೀನು ನಾನಂತಿಲ್ಲ, ನಮ್ಮ ಅಕ್ಕ ತಂಗಿ ಒಳಗೆ ಸೀರೆ ಮಟ್ಟಿಗೆ ಮಾತ್ರ, ಡ್ರೆಸ್ ಮಟ್ಟಿಗಲ್ಲ. ಸೀರೆ ಮಟ್ಟಿಗೆ ಇಬ್ಬರದ್ದು ಒಂದೇ ಸೈಜ್ ಆಗಿರೋದ್ರಿಂದ, ನಾವಿಬ್ಬರು ಒಂದೇ ಸ್ವಲ್ಪ ದಪ್ಪ ದಪ್ಪಗಿರೋದ್ರಿಂದ ಅವಳು ಹಾಕ್ಕೊಳ್ಳೋ ಸೀರೆನೇ ನಂಗಾಗುತ್ತೆ, ನಂಗೆ ಹಾಕ್ ನಾನು ಹಾಕ್ಕೊಳ್ಳೋಂಥ ಸೀರೆನೇ ಅವಳಿಗೆ ಆಗ್ತದೆ. ಅದಕ್ಕೋಸ್ಕರ ಸೀರೆದು ಮುಗೀತ. ಮೂರು ಸೀರೆ ತೋರಿಸಿದ್ದೀನಿ. ಈ ಮೂರಲ್ಲಿ ಯಾವ ಸೀರೆ ಇಷ್ಟ ಅಂತ ಹೇಳಿ ಆಯಿತಾ. ನಾನು ಇವಾಗ ತೋರಿಸ್ತೀನಿ ನೋಡಿ, ನಂಗೆ ಈ ಸೀರೆನೇ ಇಷ್ಟ ಆಗಿರೋದು, ಮತ್ತು ಆ ನೀಲಿ ಸೀರೆನೂ ಇಷ್ಟ ಆಯಿತು. ನಿಮ್ಗೆ ಯಾವುದಂತ ಹೇಳಿ. ಮೂರು ಚೆನ್ನಾಗೇ ಉಂಟು. ಇನ್ನು ನಾನು ಮೊನ್ನೆ ಕೋಟೇಶ್ವರದಲ್ಲಿ ಹನುಮಾನ್ ಸಿಲ್ಕಲ್ಲಿ ಏನು ತಗೊಂಡೆ ಅಂತ ಹೇಳ್ತೀನಿ. ನೀರು ಮೇಲೆ ಇಟ್ಟಿದ್ದೆ ಆಯಿತಾ, ಅದಕ್ಕೆ ನೀರಾಯ್ತು ನೋಡಿ. ಇದು ನಂದು ಓಲ್ಡ್ ಆಯಿತಾ, ಇದು ಹೊಸದಲ್ಲ. ವಿಡಿಯೋ ತುಂಬ ಲೆಂತ್ ಆಗಿರಬೇಕು. ಇದು ಬಂದು ಅದರ ಜಾಕೆಟ್. ಇದನ್ನು ನಮ್ಮ ಮೇಡಮ್ ನೋಡಿದ್ರಾಯ್ತಾ ಫಸ್ಟಿಗೆ. ನಾನು ಬೇರೆ ಕಡೆ ಬಟ್ಟೆ ಕಾಣ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮೇಡಮ್ ನೋಡಿ ಅವ್ರಿಗೆ ಬೇಕಂತ ಇಟ್ಕೊಂಡ್ರು. ಆದರೆ ಇದರಲ್ಲಿ ಸ್ಲೀವ್ ಇಲ್ಲ ಆಯಿತಾ, ಇದು ಸ್ಟೈಲ್ ಇಲ್ಲಿಗೆ ಬರುವಂಥದ್ದು, ನೀನು ಹಾಕ್ಕೊಳ್ತೀಯಲ್ಲ ಅಂತ ಹೇಳಿದ್ರು. ಮತ್ತೆ ನಾನು ಕೊಡಲೇ ಇಲ್ಲ ಅವರಿಗೆ, ನನಗೆ ಬೇಕಂತ ನಾನು ಇಸ್ಕೊಂಡೆ. ತುಂಬ ಚೆನ್ನಾಗುಂಟು. ಇದು ಬಂದು ಅದರದ್ದು ಕೋಟ್. ಇದು ಏನಾಯ್ತಂದರೆ ನೋಡಿ ಇಷ್ಟೇ ಬರ್ತದೆ. ಇನ್ನು ನಾನು ಇದಕ್ಕೆ ಯಾವ ರೀತಿ ಐಡಿಯಾ ಅಂತ ತೋರಿಸ್ತೇನೆ, ಹೇಳ್ತೀನಿ. ಫಸ್ಟಿಗೆ ಇದ್ರದ್ದು ಅದ್ರದ್ದು ಕೋಟ್ ಆಯಿತಾ. ಈ ಕಲರ್ ಸಿಕ್ಕಿದ್ರೆ ಸ್ಲೀವ್ಗೆ ಅಟ್ಯಾಚ್ ಮಾಡಲಿಕ್ಕೆ ಆದರೆ ನೋಡ್ತೇನೆ ನಾನು. ಇದು ಕೋಟ. ಈ ಡ್ರೆಸ್ ರೇಟ್ ನಿಮ್ಗೆ ಹೇಳ್ತೀನಿ.
ಡ್ರೆಸ್ ತೋರಿಸ್ಬಿಡ್ತೀನಿ ನೋಡಿ. ಈ ರೀತಿ ಬಟ್ಟೆ ಎಷ್ಟು ಸಾಫ್ಟ್ ಇತ್ತಂದರೆ ಯಪ್ಪ, ಕಾಟನ್ ಬಟ್ಟೆ ತುಂಬ ಸಾಫ್ಟ್ ಉಂಟು, ಬೇಬಿ ಪಿಂಕ್ ಕಲರಲ್ಲಿ ಉಂಟು. ಇದ್ರದ್ದು ಇದು ತೋರಿಸ್ತೀನಿ ನೋಡಿ. ಇದು ಒಂದು ಈ ರೀತಿ, ಅದ್ರ ಮೇಲ್ಗಡೆ ಆ ಕೋಟ್ ತುಂಬ ಚೆನ್ನಾಗಿತ್ತು ಬಟ್ಟೆ. ಇದರ ರೇಟ್ ಮಾತ್ರ ಮುನ್ನೂರ ತೊಂಬತ್ತು ರೂಪಾಯಿ ಆಫರಲ್ಲಿ ಇದ್ದಿತ್ತು. ಇದು ಒಂದೇ ಪೀಸ್ ಇದ್ದಿತ್ತು. ನಾನು ಹಿಂದೆ ಮುಂದೆ ನೋಡಿಲ್ಲ, ಅವರ ಕೈ ಇಲ್ಲಲ್ಲ, ಇಲ್ಲಾಂದ್ರೆ ತಗೊಳ್ತಿದ್ರು ಅವ್ರು. ಅವ್ರು ಬೇಡ ಅಂದ ಕೂಡಲೇ ನಾನೇ ಇಟ್ಕೊಂಡ್ಬಿಟ್ಟೆ ಅದನ್ನು, ಹಿಂದೆ ಮುಂದೆ ನೋಡಲಿಲ್ಲ. ಆಮೇಲೆ ಮನೆಗೆ ಬಂದ್ರ ಮೇಲೆ ತುಂಬ ಆಲ್ಟ್ರೇಷನ್ ಮಾಡೋಕಿದ್ದಿತ್ತು. ಅಂತಕಂದರೆ ಇದು ಡಬಲ್ ಎಕ್ಸೆಲ್. ನಿನ್ನೆ ಕೂತ್ಕೊಂಡು ನನಗೆ ಎಷ್ಟು ಅಳತಿಗೆ ಬೇಕಂತ ನೋಡಿ ಎಲ್ಲ ಎಂತ ಫಿಟ್ಟಿಂಗ್ ಮಾಡ್ಕೊಂಡಿದ್ದೆ, ಎಷ್ಟು ಫಿಟ್ಟಿಂಗ್ ಮಾಡ್ಕೊಂಡಿದ್ದೆ. ಇದಂತೂ ತುಂಬಾ ಫಿಟ್ಟಿಂಗ್ ಮಾಡ್ಕೊಂಡಿದ್ದೆ. ಡಬಲ್ ಎಕ್ಸೆಲ್ ನಂದು ಎಲ್ ಸೈಜ್, ಕೆಲವೊಂದೆಲ್ಲ ಎಕ್ಸೆಲ್ ಬೇಕಾಗ್ತದೆ. ಹಾಗೆ ಇದು ನಿಮಗೆ ಲೆಂತು ಮತ್ತೆ ಎಲ್ಲ ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿ ಬಟ್ಟೆ ಇದು ಫುಲ್ ಲೆಂತ್ ಉಂಟು ನೋಡಿ, ಫುಲ್ ಉಂಟು. ಅದ್ರ ಮೇಲ್ಗಡೆ ಈ ಕೋಟು, ಅದ್ರ ಮೇಲ್ಗಡೆ ನಂದು ಓಲ್ಡ್ ಕೋಟ್ ಉಂಟು, ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ ಎಷ್ಟು ಚಂದ ಆಗ್ತದೆ ಅಂದರೆ, ತುಂಬಾ ಲೆಂತ್ ಮತ್ತು ನನಗೆ ತುಂಬಾ ಉದ್ದ ಆಗುತ್ತೆ, ನೆಲಕ್ಕೆ ಹಾಸುತ್ತೆ ಆಯಿತಾ. ಇದಕ್ಕೆ ನಾನೇನು, ಇದು ನಂದು ಓಲ್ಡ್ ಜೀನ್ಸ್ ಕೋಟ್, ಇದು ಕೂಡ ಇದಿಲ್ಲ ಅಂದರೆ ಇದು ಕೂಡ ಚಂದ ಕಾಣಿಸುತ್ತೆ ಆಯಿತಾ. ಇದ್ರ ಮೇಲ್ಗಡೆ ಹಾಕೊಂಡ್ರೆ ತುಂಬ ಸೂಪರಾಗಿ ಕಾಣಿಸುತ್ತೆ. ಹೇಗಿದೆ ಡ್ರೆಸ್ ಅಂತ ಹೇಳಿ ಆಯಿತಾ, ನಂಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಫುಲ್ ಕೈದು ಶರ್ಟ್ ಬರ್ತದೆ ನೋಡಿ, ಒಂಥರ ಕೋಟ್ ಟೈಪ್ ಜೀನ್ಸಲ್ಲೇ, ಅದು ಇನ್ನೂ ಚೆನ್ನಾಗಿ ಆಗ್ತದೆ. ನೋಡುವ ಏನೆಲ್ಲ ಆಗ್ತದೆ. ಅದರ ಪೀಸ್ ಸಿಕ್ಕಿದರೆ ಅದಕ್ಕೆ ಅಟ್ಯಾಚ್ ಮಾಡ್ತೀನಿ ನಾನು ಬೇರೆ ಬಟ್ಟೆ, ಇಲ್ಲಾಂದರೆ ನೋಡುವ ಏನಾಗ್ತದೆ ಅಂತ. ಬಟ್ಟೆ ಮಾತ್ರ ತುಂಬ ಚೆನ್ನಾಗುಂಟು. ಈ ರೀತಿ ಬರ್ತದೆ ನೋಡಿ. ಹೇಗೆ ಕಾಣಿಸುತ್ತೆ ನನಗೆ, ಚೆನ್ನಾಗಿ ಉಂಟಾ ಇಲ್ವಾ ಅಂತ ಹೇಳಿ ಆಯಿತಾ. ನನಗೆ ತುಂಬ ಇಷ್ಟ ಆಯಿತು. ಇಷ್ಟು ಲಾಂಗ್ ಡ್ರೆಸ್ಸು, ಇಷ್ಟು ಚೆನ್ನಾಗಿರೋ ಬಟ್ಟೆ, ತುಂಬ ಸಾಫ್ಟ್ ಉಂಟು, ಕಲರು ಕೂಡ ಸಖತ್ತಾಗಿ ಉಂಟು. ಇಷ್ಟು ಚೆನ್ನಾಗಿರೋ ಬಟ್ಟೆನ ಮುನ್ನೂರ ಮುನ್ನೂರ ತೊಂಬತ್ತು ರೂಪಾಯಿಗೆ ಆರಾಮಾಗಿ ಕೊಡ್ಬೋದು. ನೀವೇನು ಹೇಳ್ತೀರಾ? ಡಬಲ್ ಎಕ್ಸೆಲ್ ನೋಡಿ. ಇದು ಕೂಡ ಫಿಟ್ಟಿಂಗ್ಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ ನಿನ್ನೆ. ನಾಳೆಗೆ ಬೊಂಬೆಗೆ ಹೋಗೋದಾಯ್ತಾ, ನಾಳೆ ಶುಕ್ರವಾರ ಅಲ್ಲ, ಮಧ್ಯಾಹ್ನ ಟ್ರೈನ್ ಉಂಟು. ಅದಕ್ಕೋಸ್ಕರ ಇವತ್ತು ನಮ್ಮ ಮಾಯನ ಕರೆದಿದ್ದೆ ಮನೆಗೆ, ಬರ್ತಾ ಇದ್ದಾರೆ. ಎಲ್ಲಿದ್ರೋ ಗೊತ್ತಿಲ್ಲ ಇವಾಗ, ಹತ್ತತ್ರ ಕುಂದಾಪುರ ಹತ್ರ ಇರ್ಬೋದು ಅಂತ ನನ್ನ ಮನಸ್ಸಿಗೆ.
ಇನ್ನು ಈ ವ್ಲಾಗ್ ಬಿಟ್ಟರೆ ನಾಳೆ ನಿಮಗೆ ಟ್ರೈನ್ ವ್ಲಾಗೆ ಸಿಗ್ತದೆ ಹೋಗುವಂಥದ್ದು. ಅಲ್ಲಿ ಏನಾಗ್ತದೆ ಅಂತ ಅಲ್ಪ ಸ್ವಲ್ಪ ಹೇಳ್ಕೊಡ್ತೀನಿ, ಹೇ ತೋರಿಸ್ತೀನಿ. ಇದು ಬಂದು ನನ್ನ ಹತ್ರ ಬೆಲ್ಟ್ ಇರಲಿಲ್ಲ, ಜೀನ್ಸ್ ಹಾಕಿದಾಗ ಬೆಲ್ಟ್ ಬೇಕಾಗ್ತದೆ ಒಂದು ಒಮ್ಮೊಮ್ಮೆ, ಅದಕ್ಕೋಸ್ಕರ ಇದು ಆಫರೆಲ್ಲ ಇದ್ದಿತ್ತು. ಎಷ್ಟು ಅಂದರೆ ಎಪ್ಪತ್ತು ರೂಪಾಯಿ ಇದು ಎಮ್ ಆರ್ ಪಿ, ಅರವತ್ತ್ಮೂರು ರೂಪಾಯಿ ಕೊಟ್ಟರು. ಕೆಲವು ಬದಿಗೆಲ್ಲ ಇದಕ್ಕೆಲ್ಲ ನೂರು ರೂಪಾಯಿ ಉಂಟಾಯ್ತಾ, ಬೇರೆ ಕಡೆ ಗಟ್ಟಿ ಉಂಟು ಮತ್ತು ಕ್ವಾಲಿಟಿ ಒಳ್ಳೆ ಉಂಟು. ಆಫರಲ್ಲಿ ಕೊಟ್ಟಿದ್ರು. ಈಗ ಕೋಟೇಶ್ವರ ಹನುಮಾನ್ ಸಿಲ್ಕಲ್ಲಿ ತುಂಬಾ ಆಫರೆಲ್ಲ ನಡೀತಾ ಉಂಟು. ನೀವು ಹತ್ತಿರ ಇದ್ದರೆ ಒಮ್ಮೆ ವಿಸಿಟ್ ಮಾಡಿ ಆಯಿತಾ. ಇದು ಕೂಡ ತಗೊಂಡೆ. ಇದೆರಡು ನಾನು ತಗೊಳ್ಳುವಂಥ ಐಡಿಯಾ ಇರಲಿಲ್ಲ, ನಂಗೆ ಬರೀ ಜೀನ್ಸ್ ಬೇಕಾಗಿತ್ತು. ಮತ್ತು ಚಿಕ್ಕಮ್ಮ ಮತ್ತು ಮೇಡಮ್ಮ ನಾವೆಲ್ಲ ಹೋಗಿತ್ತಲ್ಲ, ಅದಕ್ಕೋಸ್ಕರ ಮತ್ತು ಹೋದಾಗ ಅದೊಂದು ಇಷ್ಟ ಆಯಿತು. ಮತ್ತು ಹೆಣ್ಮಕ್ಳಂದ್ರೆ ಹಾಗೆ ಅಲ್ಲ, ಬಟ್ಟೆ ಅಂಗಡಿಗೆ ಹೋದ್ಮೇಲೆ ಒಂದಲ್ದಿರ ಒಂದು ಇಷ್ಟ ಆಗೇ ಆಗ್ತದೆ. ಇದೊಂದು ಜೀನ್ಸ್ ನಾನು ಮುಂಚೆ ನಿಮ್ಗೆ ಹೇಳಿದ್ದೆ ನೋಡಿ, ಅಗ್ಲದ್ದು ಬೇಕಿತ್ತಂತ. ಆದರೆ ಇದರಲ್ಲಿ ಪಾಕೆಟ್ ಹುಡುಕ್ತಾ ಇದ್ದೆ, ಪಾಕೆಟ್ ಸಿಕ್ಕಲಿಲ್ಲ. ಪಾಕೆಟ್ ಇದ್ದಿತ್ತು, ಆದರೆ ಕೆಳಗಡೆ ಪುಷ್ ಬರುತ್ತೆ ಆ ಥರದ್ದು, ನಂಗೆ ಅದು ಬೇಡ ಇದ್ದಿತ್ತು. ಅಂದರೆ ಇಲ್ಲಿ ಇಲ್ಲಿ ಒಂಥರ ಎಲಾಸ್ಟಿಕ್ ಬಂದು ಹೀಗಿರ್ತದೆ ನೋಡಿ, ಆ ಥರದ್ದು ನಂಗೆ ಅದು ಬೇಡ ಇತ್ತು. ಹಾಗಾಗಿ ಸಿಂಪಲಾದ ಈ ಥರ ತಗೊಂಡೆ. ಈಗ ಜೀನ್ಸಲ್ಲಿ ತುಂಬಾ ಆಫರ್ ಇತ್ತು. ನಿಮಗೆ ಜೀನ್ಸ್ ಎಲ್ಲ ಬೇಕಿದ್ದರೆ ಬೇರೆ ಅಂಗಡಿಗೆಲ್ಲ ತುಂಬ, ನನ್ನ ಮೊನ್ನೆ ಇಲ್ಲಿ ರಾಮದೇವಲ್ಲಿ ತಗೊಂಡಾಯ್ತು ನಮ್ಮ ನಾಗೂರಲ್ಲಿ, ಅಲ್ಲಿ ಸ್ವಲ್ಪ ನಂಗೆ ಹೈ ಅಂತಲೇ ಅನಿಸ್ತು. ಅಂದರೆ ಐನೂರೈವತ್ತು ರೂಪಾಯಿಗೆ ಓಲ್ಡ್ ಸ್ಟೈಲೆಲ್ಲ ಜೀನ್ಸ್ ಸಿಕ್ತು ನಂಗೆ, ನಿಮ್ಗೆ ತೋರಿಸಿದ್ದೆ ನೋಡಿ. ಅಷ್ಟೆಲ್ಲ ಕೊಡುವಂಥದ್ದು ಎಂತ ಇಲ್ಲ, ಅದು ಆನ್ಲೈನಲ್ಲಿ ತಗೊಂಡ್ರೆ ನಾನ್ನೂರು ನಾನ್ನೂರೈವತ್ತು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಅದೊಂದು ವೇಸ್ಟ್ ಆಯಿತು. ಇದು ನೋಡಿ ಎಷ್ಟು ಕ್ವಾಲಿಟಿ ಎಲ್ಲ ಎಷ್ಟು ಚೆನ್ನಾಗಿತ್ತಂದರೆ, ಇದು ಸ್ವಲ್ಪ ನಂಗೆ ಲೆಂತ್ ಆಗ್ತಿತ್ತು, ಇನ್ನೂ ಸ್ವಲ್ಪ ಲೆಂತ್ ಅಂದರೆ ನೆಲಕ್ಕೆ ಹಾಸ್ತಿತ್ತು, ಅಷ್ಟು ಬೇಡ ಇದ್ದಿತ್ತು ನನಗೆ. ಹಾಗಾಗಿ ಮೂರು ಇಂಚು ಕಟ್ ಮಾಡಿ ನಿನ್ನೆ ಸ್ಟಿಚ್ ಮಾಡಿದೆ ನಾನು ನೈಟ್. ಇವಾಗ ನನಗೆ ಪರ್ಫೆಕ್ಟಾಗಿ ಆಗ್ತದೆ. ಇದು ಲೂಸ್ ಲೂಸ್ ಆಯಿತಾ, ಟೀ ಶರ್ಟಿಗೆಲ್ಲ ಹಾಕಿದರೆ ಚೆನ್ನಾಗಿರ್ತದೆ, ಟಾಪ್ ಟಾಪಿಗೂ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಇದೊಂದು ತಗೊಂಡೆ. ಇದ್ರದ್ದು ಪ್ರೈಸ್ ಹೇಳ್ತೀನಿ ನೋಡಿ. ಇದರ ಪ್ರೈಸ್ ಬಂದು ಸ್ವಲ್ಪ ಕೋಲ್ಡ್ ಆಯಿತಾ, ಪ್ರೈಸ್ ಬಂದು ಇದಕ್ಕೆ ಏಳ್ನೂರು ರೂಪಾಯಿ, ಆಫರಲ್ಲಿ ಆಫರಲ್ಲಿ ಆರುನೂರ ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ಬೋದು. ತುಂಬಾ ಚೆನ್ನಾಗುಂಟು, ಕ್ವಾಲಿಟಿ ಚ ಚೆನ್ನಾಗುಂಟು. ಅದ್ರ ಮಧ್ಯೆ ಇಲ್ಲೊಂದು ಪಾಕೆಟ್ ಉಂಟು ನೋಡಿ, ಸಣ್ಣ ಪಾಕೆಟ್. ಕ್ವಾಲಿಟಿ ಒಳ್ಳೆ ಇತ್ತು, ಜೀನ್ಸ್ ಒಳ್ಳೆ ಉಂಟು. ಇದರಲ್ಲಿ ಹಲವಾರು ನಮೂನಿ ಎಲ್ಲ ಜೀನ್ಸ್ ಎಲ್ಲ ಉಂಟು. ನಿಮಗೆ ಬೇಕಿದ್ರೆ ಒಂದ್ಸಲ ಹನುಮಾನ್ ಸಿಲ್ಕಲ್ಲಿ ವಿಸಿಟ್ ಮಾಡಿ. ಈ ರೀತಿ ಉಂಟು ನೋಡಿ, ಈ ರೀತಿ ಉಂಟು. ಇದು ಬಂದು ನಂದು ಮೂವತ್ತ್ನಾಲ್ಕು ಸೈಜ್ ಆಯಿತಾ, ಮೂವತ್ತ್ನಾಲ್ಕು ಸೈಜ್. ಇದ್ರದ್ದು ದುಡ್ಡು ಉಂಟಲ್ಲ, ಇದು ನಮ್ಮ ಅಕ್ಕನ ಹತ್ರ ಇಸ್ಕೊಳ್ತೀನಿ ನಾನು. ಯಾಕಂದರೆ ಫ್ಲಿಪ್ಕಾರ್ಟಲ್ಲಿ ನೆಕ್ಸ್ಟ್ ಈ ತಿಂಗಳ ಎಂಡ್ ನೆಕ್ಸ್ಟ್ ಮಂತಲ್ಲಿ ನನಗೆ ತೆಗ್ದು ಕೊಡ್ತೆ ಅಂತ ಹೇಳಿದ್ಲು ಅವಳು ಜೀನ್ಸ್ನ. ಅದು ಏಳ್ನೂರು ರೂಪಾಯಿ ಇದೆ ರೇಂಜಿಂದ ನಾನು ಚಾಯ್ಸ್ ಮಾಡಿ ಇಟ್ಟಿದ್ದೆ ಆಯಿತು. ಅದಕ್ಕೆ ನಾನು ನಮ್ಮ ಅಕ್ಕನ ಹತ್ರ ಹೇಳಿದ್ದೆ, ಈ ಜೀನ್ಸ್ ದುಡ್ಡು ನೀನೇ ಕೊಡಬೇಕಂತ. ನೀವ್ಯಾರು ಈ ರೀತಿ ಏನಾ ಇವನಿಗೆ ನಿನ್ನೆ ಸ್ನಾನ ಮಾಡಿಸಿದ್ದೆ, ಮೊನ್ನೆ ಸ್ನಾನ ಮಾಡಿಸಿದ್ದೆ. ಹಾಯ್ ಹಾಯ್ ಮಾಡೆಲ್ಲರಿಗೂ ಹಾಯ್. ನಮ್ಮನೆ ಹೊಸ ಅತಿಥಿ ಇವನು ಗುಂಡುರಾಯ. She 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 ಕೆಳಗಿದೆ. ಅದ್ರ ದುಡ್ಡು ಇಸ್ಕೊಳ್ತೀನಿ ನಾನು. ನೀವು ಯಾರು ಇದೇ ರೀತಿ ಅಕ್ಕ ತಂಗಿಯರಿದ್ರಿ ಅಂತ ಹೇಳಿ ಆಯಿತಾ. ಈ ಸೀರೆ ತುಂಬ ಚೆನ್ನಾಗುಂಟಲ್ಲ, ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ, ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ. ನಮ್ಮ ಅಕ್ಕ ಇಸ್ಕೊಂಡಿರೋ ಸೀರೆನೂ ಚೆನ್ನಾಗುಂಟು. ಇದು ಹನುಮಾನ್ ಸಿಲ್ಕಲ್ಲಿ ಕೋಟದಲ್ಲಿ ಆಗಿರುವಂಥ ಬಿಲ್ಲು. ಟೋಟಲ್ ಬಿಲ್ ನಂದು ಸಾವಿರದ ಎಂಬತ್ತೆರಡು ರೂಪಾಯಿ ಆಗಿರುವಂಥದ್ದು. ಮೂರು ಐಟಮ್ ಬಿಲ್ ಇದು. ನೋಡಿದ್ರಲ್ಲ, ಇಷ್ಟ ಆಯಿತಾ ಮೂರು ಸೀರೆ? ಈ ಮೂರು ಸೀರೆಯಲ್ಲಿ ನಿಮಗೆ ಯಾವ್ದು ಇಷ್ಟ ಅಂತ ಹೇಳಿ. ಹಾಗೆ ನನ್ನ ಈ ಬಟ್ಟೆ ಲಾಂಗ್ ಡ್ರೆಸ್ ಉಂಟಲ್ಲ, ಅದು ಹೇಗಿತ್ತಂತ ಹೇಳಿ. ನಾಳೆ ನಿಮಗೆ ನಾನು ಹೋಗುವಾಗ ಟ್ರೈನ್ ವ್ಲಾಗ್ ಮತ್ತು ಅಲ್ಲಿ ಏನಾದರೂ ಆದರೆ ಸ ಕ್ಲಿಪ್ಪಿಂಗ್ ತೆಗಿಲಿಕ್ಕೆ ನನ್ನ ಕೈಯಲ್ಲಿ ಫೋನ್ ಇದ್ದರೆ ಏನೆಲ್ಲ ಶೇರ್ ಮಾಡಲಿಕ್ಕಾಗ್ತದೆ ಅಷ್ಟೆಲ್ಲ ಶೇರ್ ಮಾಡ್ಕೊಳ್ತೀನಿ ನಾನು. ಈ ವಿಡಿಯೋ ತುಂಬಾ ಲೆಂತ್ ಆಗೋಯ್ತು. ವಿಡಿಯೋ ನೋಡ್ತಿದ್ದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಇಷ್ಟೊತ್ತರಿಗೆ ಪೇಷನ್ಸ್ ಇಟ್ಕೊಂಡು ನನ್ನ ವೀಡಿಯೋನ ನೀವು ಫುಲ್ ನೋಡಿದ್ದಕ್ಕೆ. ಹಾಗೆ ಎಲ್ಲಾದರೂ ನಾನು ತಪ್ಪು ಮಾತಾಡಿದರೆ, ನಿಮಗೆ ಬೋರ್ ಆಗುವಂಥದ್ದು ಮಾತಾಡಿದ್ರು ಕ್ಷಮಿಸಿ ಆಯಿತಾ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.